ಜೈ ಕೆರೆ ಬೇಟೆ ಚೆನ್ನಾಗಿ ನಿರ್ವಹಿಸಿರೋ ಈ ತಂಡಕ್ಕೆ ಒಂದು ಡಬಲ್ ಟಿಕ್ ಹಾಕೋದು ನಮ್ಮೆಲ್ಲ ಕನ್ನಡಿಗರ ಒಂದು ಒಂದು ಪ್ರೀತಿ ಆಗ್ತದೆ ಒಂದು ಆದರ ಆಗ್ತದೆ ನಿರ್ದೇಶಕ ರಾಜ್ಗುರು ನಾಯಕ ನಟ ಗೌರಿ ಶಂಕರ್ ನನ್ನ ಗೆಳೆಯ ಎಲ್ರಿಗೂ ನಮಸ್ತೆ ಇವತ್ತು ಒಂದು ಅಚ್ಚ ಕನ್ನಡ ಹೊಚ್ಚ ಹೊಸ ಸಿನಿಮಾ ತಂಡದ ಜೊತೆ ಕುತ್ಕೊಳ್ಳೋದಕ್ಕೆ ಒಂದು ಖುಷಿ ಒಂದು ರೇಂಜಿನ ಶಿಳ್ಳೆ ಚಪ್ಪಾಳೆ ಗಿಟ್ಟಿಸ್ಕೊಂಡು ನನಗೆ ಸಿಕ್ಕಿದ್ರು ನಾಯಕ ನಟ ಗೌರಿ ಶಂಕರ್ ನನ್ನ ಗೆಳೆಯ ಮುಂಚೆ ಯಾವುದೋ ಒಂದು ಹಾಡಿಗೆ ಎರಡು ಮೂರು ದಿವಸ ಗುದ್ದಾಡಿದ್ದನ್ನು ಮಾತಾಡ್ತಿದ್ವಿ ಇಷ್ಟೊತ್ತು ನನಗೆ ಆತನ ವೈಯಕ್ತ ಆತನ ಪ್ರತಿಭೆ ಕೊನೆಗೂ ಈ ಕೆರೆ ಬೇಟೆ ಅಂತಕ್ಕಂಥ ಸಿನಿಮಾದಿಂದ ಜನಮಾನಸಕ್ಕೆ ತಲುಪ್ತಾ ಇರೋದ್ರಿಂದ ಒಂದು ವೈಯಕ್ತಿಕ ಖುಷಿ ಇದೆ ಮಲೆನಾಡು ಅದು ಬರೆದಿದ್ದಾನೆ ಏನೇನೋ ಗುದ್ದಾಡಿದ್ದಾನೆ ಒದ್ದಾಡ್ಕೊಂಡು ಗುದ್ದಾಡ್ಕೊಂಡು ಮುದ್ದಾಡ್ಕೊಂಡು ಮಾಡಿರುವಂಥ ನಟನೆ ಇವತ್ತು ಜನರಿಗೆ ತಲುಪಿದೆ ನನ್ನ ವೈಯಕ್ತಿಕ ಶುಭಾಶಯಗಳ ಕಂಪನಿ ನಿರ್ದೇಶಕ ರಾಜ್ಗುರು ಒಂದು ಒಂದು ಮೊದಲನೇ ನಿರ್ದೇಶನ ಅಂದ ತಕ್ಷಣ ಅದು ಚೊಚ್ಚಲ ಹೆರಿಗೆ ಅದಕ್ಕೆ ಇರಬೇಕಾದ ತೌಕ ಧಾವಂತ ಹೆದರಿಕೆ ಮಗು ನೆಟ್ಟು ಹುಟ್ಟುತ್ತಾ ಮಗುಗೇನಾದ್ರು ತಲೆ ಸರಿ ಇದೆಯಾ ಇವೆಲ್ಲ ಅನುಮಾನಗಳಿರ್ತವೆ ಅಂಥದ್ದೇನೂ ಇಲ್ಲ ಅಂತ ಡಾಕ್ಟರ್ ಸರ್ಟಿಫೈ ಮಾಡೋರು ಸಂತೋಷದಲ್ಲಿದ್ದಾನೆ ನಿನಗೂ ನನ್ನ ವೈಯಕ್ತಿಕ ಶುಭಾಶಯಗಳು ವೆಲ್ಕಮ್ ಟು ದ ಕ್ಲಬ್ ಬಿಂದು ಶಿವರಾಮ್ ನಾಯಕಿ ಮಣಿ ತುಂಬಾ ಬ್ರಿಲಿಯಂಟ್ ಆದ ಪಾತ್ರ ನಿರ್ವಹಿಸಿ ಅವರು ಸಾಕಷ್ಟು ಶಿಳ್ಳೆ ಚಪ್ಪಾಳೆ ಅಂದರೆ ನಾಯಕ ನಟರು ಮಾತ್ರ ಮೆ ಮೆರೆದ್ರೆ ಸಾಲೋದಿಲ್ಲ ನಾಯಕಿ ನೆಟ್ಟಗೆ ಮಾಡಿಲ್ಲ ಅಂದರೆ ಸಿನಿಮಾ ಹಿಂಗೆ ಹಿಂಗೆ ಆಗ್ಬಿಡುತ್ತೆ ಸಮುದೂಗಿಸಿ ಆ್ಯಕ್ಟ್ ಮಾಡಿರೋಂಥ ನಿಮಗೂ ನನ್ನ ವೈಯಕ್ತಿಕ ಶುಭಾಶಯಗಳು ಈಗ ರಿಲೀಸ್ ಆಗಿ ಎರಡನೇ ವಾರಕ್ಕೆ ಕಾಲಿಡ್ತಿದ್ದೀವಿ ಒಂದೇ ಒಂದು ನಮ್ಮೆಲ್ಲರದ್ದು ನಾವು ಒಂದು ಕಾಲದಲ್ಲಿ ಹೀಗೆ ಇದ್ದವರು ಇವತ್ತಿಗೂ ಹೀಗೆ ಇದ್ದೀವಿ ಈ ತಂತ್ರಜ್ಞರು ಅಥವಾ ದುಡ್ಡು ಹಾಕ್ತವ್ರದ್ದು ಒಂದೇ ಅಳದಿರುತ್ತೆ ಬನ್ನಿ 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 ಚಿತ್ರಮಂದಿರಕ್ಕೆ ಬನ್ನಿ ಸಿನಿಮಾ ನೋಡಿ ಚಿತ್ರಮಂದಿರಕ್ಕೆ ಬನ್ನಿ ಸಿನಿಮಾ ನೋಡಿ ಅಂತ ಒಂದು ಒಂದು ಚೊಚ್ಚಲ ಪ್ರಯತ್ನ ಅಷ್ಟು ಚೆನ್ನಾಗಿ ನಿರ್ವಹಿಸಿರೋ ಈ ತಂಡಕ್ಕೆ ಒಂದು ಡಬಲ್ ಟಿಕ್ ಹಾಕೋದು ನಮ್ಮೆಲ್ಲ ಕನ್ನಡಿಗರ ಒಂದು ಒಂದು ಪ್ರೀತಿ ಆಗ್ತದೆ ಒಂದು ಆಧಾರ ಆಗ್ತದೆ ಅವರಿಗೆ ಒಂದು ಒಂದು ಆಧಾರ ಒಂದು ಪ್ರೀತಿಯಿಂದ ನಾನೊಬ್ಬ ಕನ್ನಡ ಪ್ರೇಕ್ಷಕಾಗಿ ನಾನೊಬ್ಬ ಸಹೋದ್ಯೋಗಿ ಆಗಲ್ಲದೆ ಬರೀ ಪ್ರೇಕ್ಷಕನಾಗಿ ಕೇಳ್ಕೊಳ್ಳೋದು ಚಿತ್ರಮಂದಿರಕ್ಕೆ ಬನ್ನಿ ನೋಡಿ ಕೆರೆ ಬೇಟೆಗೆ ನಿಮ್ಮ ಮಾರ್ಕ್ಸ್ ಕೊಡಿ ಅದೇ ಅವರಿಗೆ ದೊಡ್ಡ ಪಾರಿತೋಷಕ ಸಿಕ್ಕ ಹಾಗೆ ನಾವೆಲ್ಲಿ ಸಿಕ್ಕಿದ್ವಿ ಈಗ ನಿಮ್ಮ ಅನುಭವಗಳೇನು ನಾನು ನಾನು ನೋಡ್ದ ಹಂಗೆ ಇಂದಿನ ಜೊತೆಗೆ ಬಂದ ಸುಮಾರು ಸಿನಿಮಾಗಳು ತುಂಬ ಚೆನ್ನಾಗಿದಾವೆ ಫಾರ್ ಎಕ್ಸಾಂಪಲ್ ಫೋಟೋ ಬ್ಲಿಂಕ್ ಸೋಮು ಸೌಂಡ್ ಇಂಜಿನಿಯರ್ ಒಟ್ಟೊಟ್ಟಿಗೆ ಮೂರ್ನಾಲ್ಕು ಒಳ್ಳೊಳ್ಳೆ ಸಿನಿಮಾಗಳು ಬರೋ ರೇಂಜಿಗೆ ಪೈರ್ ಇದೆ ಕನ್ನಡ ಇಂಡಸ್ಟ್ರೀಲಿ ಆ ಪೈರ್ ಬಂದಾಗ ನಾವು ಅದನ್ನು ಕಟಾವು ಮಾಡಿ ಮಾರ್ಕೆಟಿಗೆ ತಗೊಂಬಂದಾಗ ಅಲ್ಲಿ ಗ್ರಾಹಕರು ಬೇಕಾಗ್ತಾರೆ ಆ ಒಂದು ಕೋರಿಕೆ ಜೊತೆಗೆ ನಾನು ಆ ತಂಡದ ಜೊತೆ ಕೂತಿದ್ದೀನಿ ನಾನು ಉದ್ಯಮದಲ್ಲಿ ಒಬ್ಬ ನಾನು ನಿಮ್ಮೊಳಗೆ ಒಬ್ಬ ಒಂದು ಒಳ್ಳೆ ಪ್ರಯತ್ನನ ಯಾವತ್ತೂ ಕನ್ನಡಿಗರು ಯಾವತ್ತೂ ಕೈ ಬಿಟ್ಟಿಲ್ಲ ಇದನ್ನು ಬಿಟ್ಟಿಲ್ಲ ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ಮೆರೆಸಿ ಅನ್ನೋದು ತಂಡದ ಒಂದು ಕೋರಿಕೆ ದಯಮಾಡಿ ಮನ್ನಿಸಬೇಕು ಬರಬೇಕು ಇವರನ್ನು ಎಲ್ಲರನ್ನು ಪೊರಿಬೇಕಾಗಿ ನನ್ನ ಕಳಕಳಿಯ ಪ್ರಾರ್ಥನೆ ಈಗ ಹೇಳಪ್ಪ ನಿರ್ದೇಶಕನಾಗಿ ಮೊದಲನೇ ಸತಿ ಶಿಳೆ ಚಪ್ಪಾಳೆ ಸಿಕ್ಕಿದಾಗ ಅನ್ನಿಸ್ತು ನಿಮಗೆ ತುಂಬ ಖುಷಿ ಆಯಿತು ಸರ್ ನಾನು ಟೂ ತೌಸಂಡ್ ಸೆವೆನಲ್ಲಿದ್ದಾಗ ಸಿಕ್ಸಲ್ಲಿದ್ದಾಗ ಡಿಗ್ರಿಯಲ್ಲಿದ್ದಾಗ ಮುಂಗಾರು ಮಳೆ ನೋಡಿತ್ತು ಆ ಮೊದಲಿಂದನೂ ಕವನ ಕವಿತೆಗಳು ತುಂಬ ಬರಿತಾ ಇದ್ದೆ ಅದಕ್ಕಿಂತ ಮುಂಚೆ ಸಿನಿಮಾ ಮಾಡಬೇಕು ಅಂತ ಓಡ್ ಬಂದಿದ್ದೆ ಪಿ ಯು ಸಿಲೆ ನಮ್ಮ ಮಾವ ಓಡದ್ಬಿಟ್ಟು ಓಡಿಸ್ಬಿಟ್ಟು ಡಿಗ್ರೀಲಿ ಡಿಗ್ರಿ ಮುಗಿಸು ಅಂತ ಕಳಿಸಿದ್ರು ಮತ್ತು ನನಗೆ ಇಗ್ನೈಟ್ ಮಾಡಿದ್ದು ಮುಂಗಾರು ಮಳೆ ಮತ್ತು ದುನಿಯಾ ಸೊ ಅದನ್ನ ಟೂ ತೌಸಂಡ್ ಏಯ್ಟಲ್ಲಿ ನಾನು ಇಂಡಸ್ಟ್ರಿಗೆ ಬಂದೆ ಹದಿನಾರು ವರ್ಷ ಆಯಿತು ಇವತ್ತಿಗೆ ಈ ರಿಲೀಸ್ ಅಂದರೆ ಸಿನಿಮಾ ಎಕ್ಸ್ಪೀರಿಯನ್ಸ್ ಈಗ ರಿಲೀಸ್ ಆಗಿದೆ ಇವತ್ತು ತುಂಬ ಅಂದರೆ ತುಂಬ ಖುಷಿಪಟ್ಟೆ ಕಣ್ಣಲ್ಲಿ ಖಂಡಿತವಾಗೂ ನೀರು ತುಂಬಿಕೊಂಡೆ ಯಾಕಂದರೆ ತುಂಬ ಶಿಳೆಗಳು ಚಪಾಳೆಗಳು ತುಂಬ ಹೌಸ್ಫುಲ್ ಆಗಿತ್ತು ಇವತ್ತು ಬಾಲ್ಕನಿ ಬಿಕಾಸ್ ಆಫ್ ಧ್ರುವ ಅವರು ಮತ್ತು ಅವರ ಒಂದು ಸಪೋರ್ಟಿಂದ ಫ್ಯಾನ್ಸಿಂದ ಸೊ ತುಂಬ ಖುಷಿ ಆಯಿತು ಸರ್ ತುಂಬ ಅಂದರೆ ತುಂಬ ಖುಷಿ ಆಯಿತು ಅದೇ ನೀವು ಹೇಳ್ದಂಗೆ ಮಗು ನಾನು ಫೇಸ್ಬುಕ್ಕಲ್ಲಿ ಕೂಡ ಇದೇ ಹಾಕಿದ್ದೆ ಸರ್ ನನ್ನ ಹದಿನಾರು ವರ್ಷದ ಗ ಗರ್ಭಕ್ಕೆ ಇಂದು ಅದ್ರ ಡೆಲಿವರಿ ಡಾಕ್ಟರ್ ಬಂದುಬಿಟ್ಟು ಪ್ರೇಕ್ಷಕರು ಥಿಯೇಟರೇ ಹಾಸ್ಪಿಟಲ್ಲು ಬನ್ನಿ ನನ್ನ ಮಗುಗೆ ಹೆಸರಿಡಿ ಅಕಸ್ಮಾತ್ ನೀವೇನಾರು ಬಂದರೆ ಸಿನಿಮಾ ಖಂಡಿತ ಕೆರೆಬೇಟೆ ಸೂಪರ್ ಹಿಟ್ ಅಂತ ಹೆಸರಿಡಿ ಅಂತ ಹೇಳಿ ಬರೆದಿದ್ದೆ ಬಂದವರಿಗೆ ಧನ್ಯವಾದ ಹೇಳು ಬರೋರನ್ನ ಕೇಳ್ಕೊ ಅಷ್ಟೇ ನನ್ನ ಕಿವಿ ಮಾಡಿ ಹೆರಿಗೆ ನೋವು ಹೆಂಗಾಗತ್ತೆ ಗೊತ್ತಾ ಸರ್ ನನಗೆ ಹೆರಿಗೆ ನೋವು ಅಂತಂದ್ರೆ ಅದು ಹೋಲಿಕೆನೇ ಸರಿ ಇಲ್ಲ ಅನಿಸ್ಬಿಡುತ್ತೆ ಯಾಕೆಂದರೆ ಹೆರಿಗೆ ನೋವು ಇದ್ದಾಗ ತಾಯಿಗೆ ಖುಷಿ ಇರುತ್ತೆ ಒಂದೇ ಒಂದು ಸರಿ ಇಡೀ ಬದುಕಲ್ಲಿ ತಾಯಿ ಆ್ಯಕ್ಚುಲಿ ಮಗು ಅಷ್ಟೊತ್ತಿಗೆ ತಾಯಿ ನಗೋದು ಒಂದೇ ಟೈಮ್ ಅಂತೆ ಅದು ತನ್ನ ಮಗುಗೆ ಜನ ಕೊಟ್ಟಾಗ ಇಲ್ಲ ಹಂಗಲ್ವಲ್ಲ ನಮ್ಗೆ ಸರ್ ಆಲ್ರೆಡಿ ಮಗು ಕೊಟ್ಟಿರೋದು ಮಗು ಜನ ಬಂದಿಲ್ಲ ಅಂದರೆ ಈ ಕಡೆ ತಾಯಿನೂ ಅಳೋದಾಗುತ್ತೆ ತಾಯಿನೂ ನಗೋಕ್ಕಾಗಲ್ಲ ಹಾಗಾಗಿ ಅಲ್ಲಲ್ಲ ಯಾಕಂದರೆ ಸರ್ ನನಗೆ ತುಂಬ ಖುಷಿ ವಿಚಾರ ಏನು ಗೊತ್ತಾ ಸರ್ ಇವತ್ತು ಸುಮಾರಷ್ಟು ಕಷ್ಟಪಟ್ಟು ನೀವೇ ನೋಡಿದ್ರಿ ಸರ್ ಆ್ಯಕ್ಚುಲಿ ನಾವು ಡಬ್ ಮಾಡೋಷ್ಟೊತ್ತೆ ನಿಮ್ಮದು ಕೂಡ ಕರೆಕ್ಟ್ ದಮನಕ ಇದರಲ್ಲಿ ನಡೀತಾ ಇತ್ತು ಅದರಲ್ಲಿ ಆಕಾಶ ಅಲ್ಲಿ ನೀವೇ ಹೇಳ್ತಿದ್ರಿ ಏನರಪ್ಪ ಇಪ್ಪತ್ತು ಮೂವತ್ತು ದಿವಸದಿಂದ ಡಬ್ಬಿಂಗ್ ಮಾಡ್ತಾನೇ ಇದ್ದೀರಲ್ಲ ಅಂತ ಅಂದರೆ ಒಂದು ಫ್ಯಾಷನ್ ಸರ್ ದುಡ್ಡಿದ್ದು ಮಾಡ್ತಾ ಇದ್ದಿದ್ದಲ್ಲ ಒಂದು ನೇಟಿವಿಟಿ ಸಿನಿಮಾ ಮಾಡಿದ್ವಿ ಅದನ್ನು ತುಂಬ ಚೆನ್ನಾಗಿ ಮಾಡಬೇಕು ಅಂತೇಳಿ ಉಸಿರು ಬಿಟ್ಟರು ಅಂದ್ರೂ ಕೂಡ ಯಾರ್ಯಾರು ಆ್ಯಕ್ಟ್ ಮಾಡಿದ್ರೂ ಅವ್ರನ್ನೇ ಕರೆಸಿದ್ವಿ ಅಂದರೆ ಅದೊಂದು ಫೀಲ್ ಬರಬೇಕು ಅದೊಂದು ಆ ಒಂದು ಏನಂತ ಕಳ್ತೀವಲ್ಲ ಸರ್ ನಮ್ಮ ಯಾರು ಆ ಭಾಗದವ್ರು ಬಂದಾಗ ಈಗ ಎಕ್ಸಾಂಪಲ್ ಒಂದು ಮಲ್ನಾಡು ಭಾಗ ಅಂತಂದ್ರೆ ಒಂದು ಸಣ್ಣ ಅಕ್ಷರ ಮಾತಾಡಿದ್ರು ಅದರದ್ದೇ ಒಂದು ಸ್ಲ್ಯಾಂಗ್ ಇರುತ್ತೆ ಅದು ಎಲ್ಲಿ ಬೇರೆಯವ್ರು ಬಂದು ಡಬ್ ಮಾಡಿಬಿಟ್ರೆ ಹೋಗಿಬಿಡುತ್ತ ಅಂತ ಹೇಳಿ ಅವ್ರನ್ನೆಲ್ಲ ಬಸ್ ಚಾರ್ಜ್ ಹಾಕಿ ಅಲ್ಲಿಂದ ಕರೆಸಿ ಎಷ್ಟೋ ಜನ ಬೈಯ್ಯರು ಏಯ್ ಇಷ್ಟು ಜನ ಯಾರು ಡಬ್ಬಿಂಗ್ ಈಗಲ್ಲ ಅಲ್ಲಿಂದ ಕರೆಸ್ತಾರೆ ಇಲ್ಲಾರು ಮಾಡಿಸ್ಬೋದಿತ್ತಲ್ಲಿ ಡಬ್ಬಿಂಗ್ ಆರ್ಟಿಸ್ಟ್ ಅಂದರೆ ಅದೊಂದು ಫ್ಯಾಷನ್ ಅಂತ ಸರ್ ಅಂದರೆ ಸಿನಿಮಾನ ಅಷ್ಟು ಚೆನ್ನಾಗಿ ಹೋಗಬೇಕು ಅಂತ ಇವತ್ತು ಎಲ್ಲರೂ ಕೂಡ ಸರ್ ಆ್ಯಕ್ಚುಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಯ್ ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಂತಾರೆ ಈ ತುಂಬ ಚೆನ್ನಾಗಿ ಅನ್ನೋದು ಏನು ಗೊತ್ತಾ ಸರ್ ಒಂದು ಹಂತದ ಅಪ್ರಿಸಿಯೇಷನ್ ಒಂದು ಹಂಥದ್ದು ಸಂತೋಷ ಅದನ್ನು ಮೀರಿದು ಸಂತೋಷ ಅನ್ನೋದು ಫೈನಲಿ ಸರ್ ಅಂದರೂ ಗೆಲುವೇ ಸಂತೋಷ ಅಂದರೆ ಗೆಲುವು ಅಂದ್ರೇನು ಸರ್ ಪ್ರೇಕ್ಷಕ ಮಹಾಪ್ರಭುಗಳು ಕನ್ನಡಿಗರು ಕೈ ಹಿಡಿದು ಅದು ಕಮರ್ಷಿಯಲಿ ದೊಡ್ಡ ಸಕ್ಸಸ್ ಆಗಬೇಕು ಇವತ್ತು ಆ್ಯಕ್ಚುಲಿ ನಮ್ಮ ಡೈರೆಕ್ಟ್ ಹೇಳಿದಾಗ ಸರ್ ಎರಡು ಮೂರು ಮಾಲ್ಗಳು ಇವತ್ತು ಹೌಸ್ಫುಲ್ ಆಗಿದೆ ಅದು ನಾವು ಹಾಕಿರೋ ಬಂಡವಾಳಕ್ಕೆ ನಮ್ಮ ಎಕ್ಸ್ಪೆಕ್ಟೇಷನಿಗೆ ಹೋಗ್ತಾ ಇದೆ ಸರ್ ನಾವು ಹೊಸಬ್ರು ನಮಗೂ ನಮಗೆ ಯೋಗ್ಯತೆ ಗೊತ್ತಿದೆ ಒಂದೇ ಸರಿ ಹೋ ಅಂತ ಬರೋಕ್ಕೆ ನಾವೇನು ದರ್ಶನ ಅಲ್ಲ ಸುದೀಪ್ ಅವರಲ್ಲ ಸ್ವಲ್ಪ ಟೈಮ್ ತೊಗೊಳ್ಳುತ್ತೆ ಬಟ್ ಆ ಟೈಮ್ ತೊಗೊಳೋದಕ್ಕೆ ಥಿಯೇಟ್ರನ್ನವ್ರು ಕೊಡಬೇಕಲ್ಲ ಹೌದ್ರಪ್ಪ ಸಿನಿಮಾ ನಿಮ್ಗೆ ಚೆನ್ನಾಗಿದೆ ನಮ್ಗೆ ಅರ್ಥ ಆಗಿದೆ ಆಡಿಯನ್ಸಿಗೆ ಕೂಡ ಎಲ್ಲರಿಗೂ ರೀಚ್ ಆಗಿ ಟೈಮ್ ಬೇಕು ನಾವು ಒಂದು ಎರಡು ಮೂರು ವಾರ ಇಟ್ಕೊಂಡು ನಿಮ್ಮನ್ನು ಸಾಕ್ತೀವಿ ಅಂತ ದೇವರಾಣೆಗೆ ಅವರೊಬ್ಬರು ಹೇಳಲ್ಲ ಆ ನನಗೆ ನನಗಿರತ್ತೆ ಅದು ಎಲ್ಲ ಎಲ್ಲ ಹೊಸ ಚಿತ್ರಗಳಿಗೂ ಇರುತ್ತದೆ ಅದನ್ನು ಮೀರೋದಕ್ಕೆ ಎಲ್ಲರೂ ಇಂಡಸ್ಟ್ರಿಗೆ ಬರೋದು ಅಲೆ ಅಲೆ ಎದ್ದು ಬಿಡೋದು ಬೆಳಗ್ಗೆ ಒಳಗಡೆ ಅಲೆ ಎದ್ದೇಳಲ್ಲ ಹಾಗೆ ಯಾರಿಗೆ ಗೊತ್ತೀಗ ನೀನು ಸ್ಲೈಟ್ ಇಂಪ್ರೂವ್ಮೆಂಟ್ ಇದೆ ಅಂತ ಅಂತಿದೆಯಲ್ಲ ಅದು ಎಷ್ಟ್ರ ಮಟ್ಟಕ್ಕೆ ಬೇಕಾದ್ರೂ ಇಂಪ್ರೂವ್ ಆಗಬಹುದು ಅದಕ್ಕೆ ಕಾಯಬೇಕಷ್ಟೇ ಅದು ಇದು ಒಂದರಲ್ಲೇ ಆಗ್ಬಿಡಬೇಕು ಒಂದೇ ಸಿನಿಮಾದಲ್ಲಿ ನಿನಗೊಂದು ಐವತ್ತು ಸಿನಿಮಾದ ರಿಸಲ್ಟ್ ಬರಬೇಕು ಅನ್ನೋಕ್ಕೂ ಆಗೋಲ್ಲ ತೀರಾ ಬೇಡಪ್ಪ ನಮಗೇನೋ ನಮ್ಮ ಶ್ರಮಕ್ಕೆ ಬೆವರಿಗೆ ಒಂದು ಸ್ವಲ್ಪ ಕೊಡಿ ಅಂತ ನಾವು ಕೇಳ್ಕೊಬೋದು ಅಷ್ಟೆ ಡಿಮ್ಯಾಂಡ್ ಮಾಡೋ ಸ್ಥಿತಿಯಲ್ಲಿ ನಾವು ಯಾವತ್ತೂ ಇಲ್ಲ ಅದ ಅದನ್ನ ಅದ ಕಂಪ್ಲೀಟ್ ಅಧಿಕಾರ ಅವನಲ್ಲಿದೆ ನನಗೊಂದು ನಂಬಿಕೆ ಯಾವ ಹೊಸಬ್ರನ್ನು ಅಚ್ಚುಕಟ್ಟ ಕೆಲಸ ಮಾಡಿದವ್ರನ್ನ ಕನ್ನಡಿಗರು ಯಾವತ್ತೂ ಬಿಟ್ಟಿಲ್ಲ ಇಲ್ಲೋ ಮುಂದೋ ಭವಿಷ್ಯದಲ್ಲೋ ಎಲ್ಲೋ ಅವನು ಹುಡ್ಕೊಂಬಂದು ಕೈ ಹಿಡಿತಾನೆ ಹೇಳಿದ್ರಲ್ಲ ಸರ್ ಅದಕ್ಕೆ ಎಕ್ಸಾಂಪಲ್ ದುನಿಯಾ ಮತ್ತೆ ಮುಂಗಾರು ಮಳೆಣ್ಣೆ ಸರ್ ನಿಜವಾಗೂ ಸರ್ ಇಷ್ಟು ವರ್ಷ ಒಂದು ಸಿನಿಮಾ ಬಂದು ಸ್ಲೋ ಆಗ್ತಿದೆ ಪಿಕ್ಚರ್ ಚೆನ್ನಾಗಿದೆ ಸ್ವಲ್ಪ ಏನು ಪಿಕಪ್ ಕಡಿಮೆ ಇದೆ ಅಂದರೆ ಫಸ್ಟ್ ಉದಾಹರಣೆ ಕೊಡೋದು ಮುಂಗಾರು ಮಳೆನೂ ಹಿಂಗೆ ಕಂಡ್ರಿ ಎರಡನೇ ವಾರದಲ್ಲಿ ನಾನು ಹೋಗಿದ್ದೆ ಮೂವತ್ತು ಜನ ಇರಲ್ಲ ಆಮೇಲೆ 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 ಶುರುವಾತು ನೋಡಿ ಆಮೇಲೆ ನೋಡಿದ್ರೆ ಹಂಡ್ರೆಡ್ ಡೇ ದಿವಸನೂ ಹೌಸ್ಫುಲ್ ಇತ್ತು ಸಾಗರ್ ತಿಯೇಟ್ರು ಅನ್ನೋದು ಒಂದು ನೂರು ಜನ ಈಗಲೂ ನಮಗೆ ಧೈರ್ಯ ತುಂಬರು ಇದೇ ಮಾತನ್ನೇ ಹೇಳ್ತಾರೆ ಅದೇ ನಮಗೆ ಸ್ಥೈರ್ಯ ಇಸ್ಟ್ರಿ ಮತ್ತೆ ರಿಪೀಟ್ ಆಗುತ್ತೆ ಅಂತ ಅಂದ್ಕೊಳ್ತೀನಿ ಸರ್ ಖಂಡಿತ ಆಗಬೇಕು ಅದು ನಾವು ಅವಾಗ ಏನು ಯಾವುದನ್ನು ಯಾರಿಂದನೂ ಡಿಮ್ಯಾಂಡ್ ಮಾಡೋ ಸ್ಥಿತಿಲಿ ನಾವು ಇಲ್ಲ ನಾವು ಕಲಾವಿದರು ನಾವು ನಗ್ಸೋರು ಅಳಸೋರು ನಮ್ಮ ಕೈಲಾದ್ ಹೇಳಿದ್ದೀವಿ ಅದಕ್ಕೆ ಅವನ ಶಿಳೆ ಚಪ್ಪಾಳೆ ಹೊಡೆದಿದ್ದಾನೆ ಅಂದರೆ ಮತ್ತೊಂದಿಷ್ಟು ಜನ ಅವನೇ ಕಳಿಸ್ಬೇಕು ನಾವು ಹೋಗಿ ಮ ಅದನ್ನು ಎಳ್ಕೊಂಬಂದರೆ ಅವನು ಕೋಪ ಅವನಿಗೆ ಇನ್ನೇನೇ ಹೇಳೋಕೋದ್ರೂ ಕೋಪ ಬರುತ್ತೆ ಅವನಿಗೆ ನಾನು ನೀನು ಕರೆದ್ರೆ ಅವನಿಗೆ ಅದು ದಟ್ಟದಿಲ್ಲ ಅವನ ಸ್ನೇಹಿತ ಒಬ್ಬ ಕರೀತಾನೆ ಆ ಪ್ರೇಕ್ಷಕ ಮಹಾಪ್ರಭು ಅಂತ ಅವನಿಗೆ ಸುಮ್ಮನೆ ಮಹಾಪ್ರಭು ಮಾಡಿಲ್ಲ ಸೊ ಅವನು ಯಾವತ್ತೂ ಕೈ ಬಿಡಲ್ಲ ಹೊಸಬ್ರನ್ನ ಅಚ್ಚುಕಟ್ಟಾಗಿ ಕೆಲಸ ಮಾಡೋರನ್ನ ಅವನು ಇದುವರೆಗೂ ಕೈ ಬಿಟ್ಟರು ಉದಾಹರಣೆನೇ ಇಲ್ಲ ಸೊ ನನ್ನ ನನ್ನ ಉದಾಹರಣೆ ಅಥವಾ ನನ್ನ ಅನುಭವದಲ್ಲಿ ಆತ ಕೈ ಹಿಡಿತಾನೆ ಅನ್ನೋದು ನನ್ನ ಒಂದು ಆಶ್ವಾಸನೆ ಮತ್ತು ಒಂದು ನಂಬಿಕೆ ಇನ್ನು ನಾಯಕಿ ಮಣಿಯವರು ಎರಡು ಮಾತಾಡಬೇಕಾಗಿ ಕೋರಿಕೆ ಸರ್ ನಂದಿದು ಡೆಬ್ಯೂ ಮೂವಿ ಬಟ್ ಡೆಬ್ಯೂ ಮೂವಿಲಿ ಇಂಥ ಪಾತ್ರ ಮಾಡಬೇಕಂದ್ರೆ ಅಷ್ಟು ಚಾಲೆಂಜಿಂಗ್ ಪಾತ್ರ ಇದೆ ಮತ್ತು ಗ್ರಾಫ್ ಕೂಡ ತುಂಬ ಚೆನ್ನಾಗಿದೆ ಸೊ ತುಂಬ ಗ್ರೇಟ್ಫುಲ್ ಸರ್ ಈ ಥರ ಒಂದು ಅಂದರೆ ತುಂಬ ಶೇಡ್ಸ್ ಡಿಫ್ರೆಂಟ್ ಇದೆ ಅದಕ್ಕೆ ಅದು ಡಿಫ್ರೆಂಟ್ ವರ್ಕ್ ಮಾಡಬೇಕಾಗಿತ್ತು ಅದೆಲ್ಲ ಮಾಡಿಸಿದ್ದಾರೆ ಆ್ಯಂಡ್ ಆಲ್ಸೋ ಕಂಪ್ಲೀಟ್ ಔಟ್ಡೋರ್ ಇದ್ದಿದ್ದರಿಂದ ಎಲ್ರಿಗೂ ಇನ್ಕ್ಲೂಡಿಂಗ್ ಟೆಕ್ನಿಷಿಯನ್ಸ್ ಎಲ್ರಿಗೂ ಚಾಲೆಂಜಿಂಗ್ ಆಗಿತ್ತು ಸೊ ಅಷ್ಟೂ ಚ ಅಚ್ಚುಕಟ್ಟಾಗಿ ಮಾಡಿದ್ದೀವಿ ಮತ್ತು ಸಿನಿಮಾ ಬಗ್ಗೆ ಹೇಳಬೇಕಂದ್ರೆ ಇನ್ಸೈಡ್ ಇಂಡಸ್ಟ್ರಿ ತುಂಬ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ ಆ್ಯಂಡ್ ನೀವು ಕೂಡ ಇವಾಗ ಸಪೋರ್ಟ್ ಮಾಡಿದ್ದೀರ ಅದೇ ರೀತಿ ತುಂಬ ಒಳ್ಳೆ ಸಪೋರ್ಟ್ ಇದೆ ಒಂದು ಬೇಜಾರು ಏನಂದರೆ ಇತ್ತೀಚೆಗೆ ಯಾವುದೋ ಮಲಯಾಳಂ ಮೂವಿ ಬಂತು ಅದರದ್ದು ಕಲೆಕ್ಷನ್ ನೋಡಿ ಅಷ್ಟಾಗ್ತಿದೆ ಬಟ್ ಅವರು ಯಾರೂ ಪ್ರಮೋಟ್ ಮಾಡೋಲ್ಲ ನಮ್ಮ ಹತ್ರ ಬಂದು ಬಟ್ ನಾವಾಗೆ ಹೋಗಿ ನೋಡೋದು ಅದನ್ನು ನಾವಿಷ್ಟು ಪ್ರಮೋಟ್ ಮಾಡ್ತಾ ಇದ್ದೀವಿ ಜನಕ್ಕೆ ತಲ್ಪ್ಸೋ ಪ್ರಯತ್ನ ಮಾಡ್ತಾ ಇದ್ದೀವಿ ಮತ್ತು ಒಳ್ಳೆ ಕಂಟೆಂಟ್ ಮೂವಿ ಕೂಡ ಮಾಡಿದ್ದೀವಿ ಜೊತೆಗೆ ಸುಮ್ಮನೆ ಮೂವಿ ಚೆನ್ನಾಗಿಲ್ಲ ಪ್ರಮೋಟ್ ಮಾಡಿದ್ರು ಜನ ನೋಡೋಲ್ಲ ಮೂವಿ ಚೆನ್ನಾಗಿದ್ದು ಪ್ರಮೋಟ್ ಮಾಡ್ತಾ ಇದ್ದೀವಿ ಬಟ್ ಸ್ಟಿಲ್ ಈಗ ಚೆನ್ನಾಗಿ ಬರ್ತಾ ಇದೆ ರೆಸ್ಪಾನ್ಸ್ ಇದೆ ಡೆಫಿನೆಟ್ಲಿ ಬಟ್ ಈಗ ರೀಚ್ ಮಾಡಿಸೋದು ಕಷ್ಟ ಅಲ್ಲ ಸರ್ ರೀಚ್ ಪ್ರಾಬ್ಲಿ ಇವಾಗ ನನ್ನ ಒಬ್ಬ ಪ್ರೇಕ್ಷಕರು ಒಂದು ನೂರು ಜನಕ್ಕೂ ರೀಚ್ ಆಗಿರುತ್ತೆ ಬಟ್ ಅದರಲ್ಲಿ ಹತ್ತು ಜನ ಮಾತ್ರ ಬರೋದು ಸೊ ಅವ್ರಿಗೆ ಎದ್ದು ಬರ್ಸೋದೇ ಕಷ್ಟ ಅಷ್ಟೇ ರೀತಿ ಅದು ಕಾಯಬೇಕು ಪೇಷನ್ಸ್ಗಿಂತ ದೊಡ್ಡದು ಇನ್ಯಾವುದೂ ಇರೋಲ್ಲ ಯಾರಿಗೆ ಗೊತ್ತು ಅವು ನೀವು ಹೇಳಿದ ಸಿನಿಮಾ ತನಕ ನಿಮ್ಮ ಸಿನಿಮಾನು ಮುಂದೆ ಒಂದು ಐವತ್ತಾರು ದಿವಸದ ನಂತರ ಓಡೋಕ್ಕೆ ಶುರು ಆದಾಗ ಅಯ್ಯೋ ನಾನು ಹಂಗೆ ಅನ್ಬಾರ್ದಿತ್ತು ಅಂತೀರ ಅಯ್ಯೋ ಸರ್ ಇವತ್ತೆಲ್ಲ ಹೌದಾ ಸರ್ ನೀವೆಲ್ಲ ಅವಾಗ ಸರ್ ರಿಲೀಸ್ ಮಾಡಿದಾಗ ಸರ್ ಒಂದು ವಾರಕ್ಕೆ ಒಂದು ಸಿನಿಮಾ ಅಥವಾ ಎರಡು ವಾರಕ್ಕೆ ಎರಡು ಅಷ್ಟೇ ಅಲ್ಲ ಸರ್ ಇದ್ದು ನೀವು ಇಲ್ಲ ಅವಾಗಲೂ ರಶ್ ಇತ್ತು ನಾನು ಒಂದು ಹತ್ತು ಜನರ ಜೊತೆಗೆ ಬಂದೆ ಎರಡು ವಾರದ ಗ್ಯಾಪ್ ಅಲ್ಲಿ ಪ್ರತಿ ಈಗ ಎರಡು ನೂರ ಇಪ್ಪತ್ತೈದು ಎರಡು ನೂರ ಮೂವತ್ತು ಸಿನಿಮಾಗಳು ಸೆನ್ಸರ್ ಆಗುತ್ತೆ ಅವಾಗ್ಲೂ ನೂರು ಚಿಲ್ಲರೆ ಆಗ್ತಿತ್ತಲ್ಲ ಸರ್ ಇತ್ತು ಅವಾಗ ಒಟ್ಟೊಟ್ಟಿಗೆ ಬರೋದು ಒಳ್ಳೆ ದಿನಗಳಲ್ಲಿ ಒಟ್ಟೊಟ್ಟಿಗೆ ನುಗ್ಬಿಡೋದು ಯಾವತ್ತಿದ್ರೂ ಇದ್ದಿದ್ದೆ ಬಟ್ ಆದ್ರೆ ಏನು ಗೊತ್ತಾ ಸರ್ ನಂಗೆ ಒಂದು ಅನ್ಸದ ಈಗ ನಾವು ಯಾರನ್ನೂ ದೂರ ಅಂತ ಹಂತದಲ್ಲಿ ಇಲ್ಲ ಸರ್ ಯಾಕೆ ಅಂತ ಕೇಳಿ ಸಿನಿಮಾ ಚೆನ್ನಾಗಿ ಮಾಡಿದ್ದೀವಿ ಅನ್ನೋದು ಅದು ನಮ್ಮನ್ನು ನಾವು ದೂರ ಕೊಳ್ಳೋಕ್ಕೂ ಆಗ್ತಿಲ್ಲ ಮೀಡಿಯಾ ಇರ್ಬೋದು ಇನ್ನೊಬ್ರು ಅವರು ಕೂಡ ತುಂಬ ಸಪೋರ್ಟ್ ಮಾಡ್ತಿದ್ದಾರೆ ಇಂಡಸ್ಟ್ರಿಯವರು ತುಂಬ ಜನ ಸರ್ ನಾವು ಯಾಕಂದರೆ ಒಬ್ಬೊಬ್ಬರ ಸರ್ ಎಲ್ಲರೂ ಕೂಡ ಈಗ ನೀವು ಕೂಡ ಸರ್ ಅದೇ ನಾನು ಯಾವ ಥರ ಅದು ದೊಡ್ಡ ಗುಣ ಹೇಳಬೇಕೋ ಗೊತ್ತಿಲ್ಲ ಬ್ರದರ್ ನಿಮಗೂ ಹೇಳಿಲ್ಲ ಯಾರಿಗೂ ಮೊನ್ನೆ ನಾನು ಆ್ಯಕ್ಚುಲಿ ಸಾರ್ ಕೇಳಿದ್ದೆ ಸರ್ ಹಿಂಗೆ ಸಿನಿಮಾ ತುಂಬ ಚೆನ್ನಾಗಿ ಮಾಡಿದ್ವಿ ಒಳ್ಳೆ ರೆಸ್ಪಾನ್ಸ್ ಇದೆ ಇದು ಮಾಡಿ ಅಂತ ಒಂದು ಚಿಟ್ ಚಾಟ್ ಮಾಡೋಣ ಹೀಗೆ ಅಂತ ಹೇಳಿದರು ಕರೆಕ್ಟಾಗಿ ಇವತ್ತು ಬೆಳಿಗ್ಗೆ ಸಾರೇ ಮೆಸೇಜ್ ಹಾಕಿದರು ಇಲ್ಲ ನಾನು ಅದನ್ನು ಬೆಳಿಗ್ಗೆ ನನಗೆ ಶಾಕ್ ಅಂದರೆ ಒಬ್ಬ ಇಷ್ಟು ದೊಡ್ಡ ವ್ಯಕ್ತಿ ನಾನು ಅವತ್ತು ಮಾತಾಡಿರೋದು ಮೂರು ದಿವಸದಿಂದ ನಾನೇ ಮರ್ತೋಗ್ಬಿಟ್ಟಿನಿ ಸರ್ ಅಂತಂದರೆ ಅಲ್ಲಿ ನಾವು ಥ್ಯಾಂಕ್ಸ್ ಹೇಳಬೇಕು ರಿಮೈಂಡರ್ಗೆ ಆಗ ನನಗೆ ತುಂಬ ಇದಾಯಿತು ಇಲ್ಲ ನಾನು ನಿನಗೆ ಅವತ್ತೇ ಹೇಳೋದು ಊರಲ್ಲಿಲ್ಲ ನಾನು ಬಂದು ನಾನು ನಾರ್ಮಲಿ ಹೊಸಬ್ರು ಯಾರೇ ಇದ್ರು ಈ ನನ್ನ ಕೈಲ ನಾವೆಲ್ಲ ಆಗಿದ್ದವ್ರೆ ಆಮೇಲೆ ಬಡವರೇ ಬಡವ್ರಿಗೆ ಆಗಬಾರದು ಅನ್ನೋದೊಂದು ಸಿದ್ಧಾಂತ ಇದೆ ನಮ್ಮ ನೆನಪು ಮಾಡುವಂಥವ್ರು ಯಾರು ಯಾರಿದ್ರು ನಾನು ಏನೋ ಮಳಿಗೆ ತುಂಬ ದೊಡ್ಡ ಲೆವೆಲಿಗೆ ಆ ದಂಡೇಲಿ ಹೋದವ್ರಿಗೆ ನಾವು ಏನು ಹೆಲ್ಪ್ ಮಾಡೋದಿರುತ್ತೆ ಸೊ ಇದು ಗೊತ್ತಿಲ್ಲ ನಿನ್ನಿಂದ ನಾನು ತುಂಬ ಅಂದರೆ ಸರ್ ಇವತ್ತು ನಿಜವಾಗೂ ನಮ್ಮ ತಮ್ಮನ ಹತ್ರ ಹೇಳಿದೆ ಏನು ತೋರಿಸ್ತೀನಿ ನಂಗೆ ಬಂದು ಏನು ತೋರಿಸಿ ಆಯ್ತು ಟೆಕ್ಸ್ಟ್ ಬಂದು ತೋರಿಸ್ತೇನೆ ನೋಡು ಸರ್ ಹಿಂಗೆ ಹಾಕಿದ್ದಾರೆ ಇನ್ನು ಯಾರ್ಯಾರು ಅಂದರೆ ಸರ್ ಅದೆಲ್ಲವನ್ನೂ ಏನು ಗೊತ್ತಾ ಸರ್ ಒಬ್ಬ ಮನುಷ್ಯ ಸಹಕಾರ ಮಾಡ್ತಿದ್ದಾನೆ ಅಂತಾಗ ಆ ಸಾಕಾರದ ಗುಣ ನಾನು ಹೇಳಲೇಬೇಕಲ್ವ ಸರ್ ನಾನು ಹೇಳಿದೆ ಸುಮ್ಮನೆ ನನ್ನ ಮನ್ಸೊಳಗೆ ಇಟ್ಕೊಳ್ಳೋಕೆ ಸರ್ ಇವರು ಹೇಳಿದರು ಅಂದರೆ ದೊಡ್ಡ ಗುಣ ಅನ್ನೋದು ಬಟ್ ನನಗಿನ್ ನನಗೇನು ಅನಿಸುತ್ತೆ ಅಂದರೆ ಸರ್ ಇದು ಕರ್ತವ್ಯ ಸರ್ ಪ್ರತಿಯೊಬ್ಬ ಕನ್ನಡ ಏನು ಟೆಕ್ನಿಷಿಯನ್ಸ್ ಏನಿದ್ದಾರೆ ಅವ್ರ ಕರ್ತವ್ಯ ನೀವೊಬ್ಬರೇ ಅಲ್ಲ ಯಾರು ಇದ್ದಾರೆ ಡೈರೆಕ್ಟರ್ಗಳಾಗಲಿ ಹೀರೋಗಳಾಗಲಿ ಒಳ್ಳೆ ಸಿನಿಮಾ ಬಂದಾಗ ಅದ್ರ ಬಗ್ಗೆ ಮಾತಾಡಬೇಕು ಸರ್ ಆ ದೊಡ್ಡ ಗುಣ ನಿಮ್ಮಲ್ಲಿ ಇದೆಯಲ್ಲ ಅದು ನಮ್ಗೆ ತುಂಬ ಖುಷಿ ಆಯ್ತು ಸರ್ ಗೊತ್ತಿಲ್ಲಪ್ಪ ನೀನು ನನ್ನದು ಕರ್ತವ್ಯವೋ ಪ್ರೀತಿಯೋ ನನಗೆ ನಾನು ಅದನ್ನ ಕಾಲಾನುಕ್ರಮದಲ್ಲಿ ಮಾಡ್ಕೊಂಡೇ ಬಂದಿದ್ದೀನಿ ಅದು ಬಿಟ್ಬಿಡಿ ನನ್ನ ಮಗಳು ಏನಾಗಬೇಕಾಗಿಲ್ಲ ನಿಮ್ಮ ಸಿನಿಮಾ ಜನ ಇಲ್ಲ ಸರ್ ಅಂದರೆ ನಾನು ಇದ್ರ ಜೊತೆ ಇದು ನಿಮ್ಮಿಂದ ನಾನು ಬೇರೆಯವ್ರಿಗೆ ಒಂದು ಒಂದು ಮೆಸೇಜ್ ಕೊಡ್ತಾಯಿದ್ದೀನಿ ಸರ್ ಅಂದರೆ ಕರ್ತವ್ಯದ ಬಗ್ಗೆ ಕನ್ನಡ ಸಿನಿಮಾ ಒಂದು ಯಾವುದೋ ಸಹ ನನ್ನ ಸಿನಿಮಾ ಅಂತಲ್ಲ ಸರ್ ಸೋಮು ಸೌಂಡ್ ಇಂಜಿನಿಯರ್ ಆಗಲಿ ಫೋಟೋ ಆಗಲಿ ಬ್ಲಿಂಕ್ ಆಗಲಿ ಯಾವುದೇ ಒಂದು ಒಳ್ಳೆಯ ಸಿನಿಮಾ ಬಂದಾಗ ಅವರಾಗಿ ನಾವಾಗೆ ಬನ್ನಿ ಬನ್ನಿ ಅಂತ ಹೇಳಿ ಕರೆಯೋದ್ಕಿಂತ ಪ್ರೀಮಿಯರ್ ಶೋ ಆಗಲಿ ಯಾವುದಕ್ಕೆ ಆಗಲಿ ಅವರಾಗೆ ಮನ್ಸ್ ಮಾಡಿ ಒಳ್ಳೆ ಸಿನಿಮಾ ಬಂದಿದೆಯಪ್ಪ ಅಂತ ಹೇಳಿ ನೋಡೋದಿದೆಯಲ್ಲ ಸರ್ ಅದು ತುಂಬ ದೊಡ್ಡ ವಿಷಯ ಆಗುತ್ತೆ ಹಿಂಗಾಗುತ್ತೆ ಗೊತ್ತಾ ಸರ್ ಇನ್ನು ಹಿಂಗಾಗಿದೆ ಅಂದರೆ ಇತ್ತೀಚೆಗೆ ಒಂದಿಷ್ಟು ಜನ ಈಗಲ್ಲ ಸರ್ ಅದು ಯಾವಾಗಲೂ ಇರೋದು ಅವ್ರವ್ರ ವಸ್ತು ಮಾರ್ಕೆಟ್ ಮಾಡ್ಕೊಳ್ಳೋದಕ್ಕೆ ಚೆನ್ನಾಗಿರಲಿ ಚೆನ್ನಾಗಿಲ್ದೇ ಇರಲಿ ಸರ್ ಏಯ್ ಅದ್ಭುತ ಎಕ್ಸ್ಟ್ರಾರ್ನರಿ ಸೂಪರ್ ಮೈಂಡ್ ಬ್ಲೋಯಿಂಗ್ ಅಂದು ಒಂದೊಂದು ಜನಕ್ಕೆ ಯಾವ ಪಿಚ್ಚರ್ ಮೈಂಡ್ ಬ್ಲೋಯಿಂಗು ಯಾವ ಪಿಚ್ಚರ್ ಸೂಪರ್ ಅನ್ನೋದು ಅವ್ರಿಗೆ ಜಡ್ಜ್ ಮಾಡಿ ಅದನ್ನ ಒಂದು ಡಿಸೈಡ್ ಮಾಡೋದಕ್ಕೆ ಮಿನಿಮಮ್ ಅಂದರೆ ಅವ್ರಿಗೆ ಒಂದು ಹತ್ತು ದಿವಸ ಬೇಕು ಇವರು ಸುಳ್ಳು ಹೇಳ್ತಿದ್ದಾರೋ ಈಗ ನಿಮಗೆ ಗೊತ್ತಿದೆಯಲ್ಲ ಸರ್ ಒಂದು ಹತ್ತು ಇಂಡಸ್ಟ್ರಿ ಒಳಗಡೆನಾದರೂ ಅಷ್ಟೇ ಅವರಿಗೂ ಕೂಡ ಯಾರು ನೋಡಿದ್ರು ಆ ಪಿಚ್ಚರ್ಗೂ ಸೂಪರ್ ಅಂತಾರೆ ಕ್ವಾಲಿಟಿ ಇಲ್ದಿದ್ದಕ್ಕೂ ಅಂತಾರೆ ಹಾಗಾಗಿ ಅವರಿಗೂ ಕೂಡ ಅದು ರೆಕಗ್ನೈಸ್ ಹಾಕೋ ಟೈಮ್ ಬೇಕಲ್ಲ ಸರ್ ಈಗ ಅದನ್ನೇ ಹೇಳಿದ್ದು ನಾವು ಇಲ್ಲಿ ಯಾರನ್ನೂ ದೂರ ಹಂತದಲ್ಲೇ ಇಲ್ಲ ಇಲ್ಲಿ ಏನು ದೂರಬೇಕು ಅಂತಂದರೆ ಈಗ ನಮ್ಮ ಹಣೆ ಬರೋದು ದೂರ್ಕೊಬೇಕು ಒಂಚೂರು ಅಷ್ಟೇ ಅದೊಂದೇ ಇರೋದು ಅಲ್ಲ ದೂರೆಯೇ ದೂಷಣೆ ಮಾಡಿ ನೀವು ಪ್ರಮೋಟ್ ಮಾಡಿ ಮಾಡದೇ ಇರಿ ಬದುಕು ಹಾಗೆ ನಡೆಯುತ್ತೆ ಒಂದು ಡಿಸೈನ್ ಇರುತ್ತೆ ನೀವು ಅದನ್ನು ಮೀರಿ ಏನೇನೋ ಮಾಡೋಕ್ಕಾಗಲ್ಲ ಯಾಕಂದರೆ ಅದರದ್ದು ಸರ್ವಾಧಿಕಾರಿ ಬಂದು ಪ್ರೇಕ್ಷಕ ಅವನಿಗೆ ಹೆಂಗಾನ ತಲುಪೆ ಇದು ಒಂದೇ ಸಿನಿಮಾ ಅಲ್ಲ ಇನ್ನೂ ನೂರು ಸಿನಿಮಾ ಮಾಡಿ ಆದರೂ ತಲುಪಬೇಕು ಅವನು ಅವನು ಬರ್ತಾನೆ ಅವನೇ ಒರಿಜಿನಲ್ ಮಾಲಕ ಈಗ ನಾವು ನಾನು ಹೇಳೋದ್ರಿಂದ ಯಾರು ಲಕ್ಷಾಂತರ ಜನ ಬಂದ್ಬಿಡ್ತಾರೆ ಅಂತ ನೀವು ನನಗೆ ಫೋನ್ ಮಾಡಿದ್ರಲ್ಲ ನೀವು ಮೂರ್ಖರು ಬಟ್ ಆ ಲಕ್ಷಾಂತರ ಜನಕ್ಕೆ ಸಿನಿಮಾ ತಲುಪೋದಕ್ಕೆ ನೀವೊಂದು ಸೇತುವೆ ನಿಮ್ಮಂಥವ್ರು ಹೌದೌದು ಒಂದೊಂದು ತಂಡ ಒಂದು ಸಹೋದ್ಯೋಗಿಗಳು ಆ ಪ್ರೀತಿ ಹಂಚ್ಕೋತೀವಿ ಅಷ್ಟೇ ನಾನು ಕಳಕಳಿಯಿಂದ ಮನವಿ ಮಾಡ್ಕೊಬಲ್ಲೆ ಜನರಿಗೆ ಬಟ್ ಅವ್ನು ಬರಬೇಕಾದವನ ಆತನೇ ಅದು ಇಲ್ಲ ಮುಂದಿನ ದಿನಮಾನಗಳಲ್ಲಿ ಎಲ್ಲೆಲ್ಲೋ ನೋಡಿ ನಿಮ್ಮನ್ನೆಲ್ಲ ಕೊಂಡಾಡ್ತಾನೆ ಸೊ ಅವನ ಪ್ರೀತಿ ನಿಮಗೆ ಸದಾ ಸಿಗಲಿ ಅಂತ ಹೇಳ್ತಾ ಮತ್ತೊಮ್ಮೆ ಜೈ ಕೆರೆ ಬೇಟೆ ನೋಡಿ ಆನಂದಿಸಿ ಇಡೀ ತಂಡವನ್ನು ಹರಿಸಿ ಥ್ಯಾಂಕ್ ಯು ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಸೊ ಮಚ್ ನಮಗೆ ಇಷ್ಟೊತ್ತು ನೀವು ಒಂದು ಟೈಮ್ ಕೊಟ್ಟಿದ್ದೀರಿ ಆದರೆ ಇನ್ನೊಂದು ವಿಚಾರ ಹೇಳೋದು ಮಾಡ್ತೇವೆ ಸರ್ ನಮ್ಮ ಜನಕ್ಕೆ ಆಡಿಯನ್ಸಿಗೆ ಕೇಳ್ತಾ ಇರೋದು ಸಿನಿಮಾನ ಸರ್ ಆ್ಯಕ್ಚುಲಿ ಈಗ ನೀವು ಯಾಕೆ ಪ್ರೋತ್ಸಾಹ ಕೊಡಿ ಇದೇ ಥರ ಮನೆ ಪ್ರೀಮಿಯರ್ ಶೋಗೆ ಬಂದಂಥವ್ರು ಶಶಾಂಕ್ ಅವರು ಆಮೇಲೆ ಕವಿರಾಜ್ ಅವರು ಸುಮಾರಷ್ಟು ಜನ ಸರ್ ಈ ಸಿನಿಮಾನ ದುನಿಯಾ ಪರತ್ತಿ ವೀರನಿಗೆ ಹೋಲಿಸಿದ್ರು ಸರ್ ನಾನು ಆ ಟೈಮಿಗೆ ಏನಾದರೂ ಎಕ್ಸೈಟಾಗಿ ಮಾತಾಡ್ಬಿಟ್ರೆ ಏನಾದರೂ ನಾವು ತಂಡ ಕರೆಸಿದ್ದೀವಿ ಸ್ವಲ್ಪ ಚೆನ್ನ ಆ ಥರ ಅಂದ್ಕೊಂಡೆ ಸರ್ ಎಕ್ಸೈಟಾಗಿ ಯಾರೂ ಮಾತಾಡಿಲ್ಲ ಸರ್ ಮರು ದಿವಸ ಶಶಾಂಕ್ ಸರ್ ಮನೆಗೆ ಹೋಗಿ ಅವ್ರು ಸಪ್ರೇಟಾಗಿ ಒಂದು ವೀಡಿಯೋ ಮಾಡಿ ಆಡಿಯನ್ಸಿಗೆ ಬಿಟ್ರು ನಾನೇನಾದ್ರು ಜನ ಯಾರಾದರೂ ಅಪ್ಪಿ ತಪ್ಪಿ ಎಕ್ಸೈಟಲ್ಲಿ ಏನಾದರೂ ದುನಿಯಾಗಿ ಹೋಲಿಸಿದ್ದೀನಿ ಅಂತ ಅನ್ಕೊಂಬಿಡಿ ನಿಜವಾಗ್ಲೂ ದುನಿಯಾ ಆದ ನಂತರ ನಾನು ನೋಡಿದ ಒಂದು ಫೀಲ್ ಗುಡ್ ಸಿನಿಮಾ ಇದು ಅದಾದ ಮೇಲೆ ಪರ್ತಿವಿರೂ ಈ ಥರ ಸಿನಿಮಾ ಅಂದರೆ ಸರ್ ಅದೊಂದು ಖುಷಿ ಅನಿಸ್ತು ನಾನು ಜನಕ್ಕೆ ಕೇಳೋದು ಇಷ್ಟೆಲ್ಲ ಜನ ದೊಡ್ಡ ದೊಡ್ಡ ವ್ಯಕ್ತಿಗಳಿಂದ ಹಿಡಿದು ನೋಡಿದಂಥ ಸಿನಿಮಾ ಆಡಿಯನ್ಸ್ ಕೂಡ ತುಂಬ ಒಳ್ಳೆಯ ಅಭಿಪ್ರಾಯ ಕೊಟ್ಟಿದ್ದಾರೆ ಈಗ ಮೊನ್ನೆನೂ ಹೇಳಿದೆ ಸಿನಿಮಾ ನಮಗಿನ್ನೂ ತಂಡ ಗೊತ್ತಾಗಿಲ್ಲ ಅಂತಂದರೆ ನಮ್ಮ ಟ್ರೈಲರು ಟೀಸರು ಸಾಂಗು ಈ ಥರದ್ದು ಬಿಟ್ಟಿದ್ವಿ ಅದನ್ನು ನೋಡಿ ಅನ್ನ ಬೆಂದಿದೆಯೋ ಬೆಂದಿಲ್ಲ ಅಂತ ನೋಡೋದಕ್ಕೆ ಒಂದು ಕಾಳು ಸಾಕು ಸರ್ ಇಡೀ ಪಾತ್ರೆ ಕೈ ಹಾಕೊಂಡು ಅಷ್ಟು ತೆಗೆದು ಎಲ್ಲ ಹಿಜಿಗೆ ನೋಡಬೇಕಾದ ಅವಶ್ಯಕತೆ ಇಲ್ಲ ಅದು ಇಲ್ಲಿ ಟಾಕಿಸಲಿದೆ ಬಂದು ನೋಡಿ ಒಳ್ಳೆಯ ಸಿನಿಮಾ ಮಾಡಿದ್ವಿ ನಾವು ಹೊಸೊಬ್ಬರು ಡೈರೆಕ್ಟ್ ಹೊಸೊಬ್ಬರು ಹೀರೋಯಿನ್ ಹೊಸೊಬ್ಬರು ಈ ತಂಡ ಹೊಸೊಬ್ಬರು ಅನ್ನ ಒಂದು ಪೂರ್ವಗ್ರಹನ ಚೂರು ಸೈಡಿಗೆ ಇಟ್ಟು ಬಂದು ಟಾಕೀಸಿಗೆ ಸಿನಿಮಾ ನೋಡಿದರೆ ಖಂಡಿತವಾಗೂ ನಾವು ವಾಪಸ್ ಹೋಗೋಷ್ಟೊತ್ತಿಗೆ ನಿಮ್ಮೊಳಗೆ ನಾವು ಒಬ್ಬರಾಗಿರ್ತೀವಿ ಹೊಸೊಬ್ಬರಾಗಿರಲ್ಲ ಖಂಡಿತವಾಗೂ ನಿಮ್ಮಲ್ಲಿ ಒಂದು ಕಳಕಳಿಯ ಪ್ರಾರ್ಥನೆ ಒಂದು ಒಳ್ಳೆಯ ಸಿನಿಮಾ ಮಾಡಿದ್ದೀವಿ ಆ ಒಳ್ಳೆ ಸಿನಿಮಾಕ್ಕೆ ನಿಮ್ಮೆಲ್ಲರೂ ಸಾಕಾರ ಇರಲಿ ಅಂತ ಕೇಳ್ಕೊಡ್ತೀನಿ ಥ್ಯಾಂಕ್ ಯು ಸೊ ಮಚ್ ಥ್ಯಾಂಕ್ ಯು ನಮಸ್ತೆ ನಮಸ್ತೆ